ಹಾಯ್ ನಮಸ್ತೆ, ನಾನು ಸುನೀಲ್ ಕುಮಾರ್ Uppunda. ಇವತ್ತು ಸ್ನೇಹಿತರೆ ನಮ್ಮ ಬಸ್ಸಲ್ಲಿ ಬರುವ ಸಿಕ್ಕಾಪಟ್ಟೆ ಮಳೆ ಕಣೆ. ಬೆಂಗಳೂರಿಗೆ ಏನೋ ಮಳಿದೆ ರಾಶಿ, ಗಾಡಿ ಅಂತೂ ಓಡ್ಸೋಕ್ಕಾಗ್ತಿಲ್ಲ. ಯಾವುದೋ ಪುಣ್ಯಕ್ಕೆ ಒಂದು ಗೊರಗುಂಟೆಪಾಳ್ಯ ನಂತರ ಪಾರ್ಲೇಜಿ ಪಿಕಪ್ ಪಾಯಿಂಟ್ ಇತ್ತ, ಅದಕ್ಕೋಸ್ಕರ ಫ್ಲೈಓವರ್ ಮೇಲೆ ಹೋಗ್ತಿದ್ದೆ. ನೋಡಿ ಹೆಂಗಿತ್ತು ಕಣಿ. ನೋಡಿ ಮಳೆ ಅಂತೂ ಕಾಮ್ದೆಲ್ಲ ಏನು ತೋರುದಿಲ್ಲ, ಫುಲ್ ಧಾರಾಕಾರ ಮಳೆ, ಧಾರಾಕಾರ ಮಳೆ ಕಣಿ. ಇದೇ ರೀತಿ ಒಂದೆರಡು ದಿವಸ ಮಳೆ ಬಿತ್ತಂದ್ರೆ ಬೆಂಗಳೂರೆಲ್ಲ ಮುಳುಗಡೆ ಕಣಿ. ಹ್ಯಾಂಗ್ ಬರ್ತಿದ್ದೆ ಕಣಿ ಮಳೆ. ಗ್ಲಾಸ್ ಅಂತೂ ಏನು ಮುಂದೆ ತೋರುದೇ ಇಲ್ಲಪ್ಪ. ಮತ್ತೆ ಮಳೆ ಬಪ್ಪತ್ತಿಗೆ ಜಾಸ್ತಿ ಇದು ಮಾಡೋದು ಬೇಡ, ಸಾಹಸ ಮಾಡೋದು ಬೇಡ. ನಾವು ಎಷ್ಟು ಕಂಟ್ರೋಲ್ ಇತ್ತು ಅಷ್ಟು ಒಳ್ಳೇದು. ಅಂದ್ರೆ ಸರಿ. ಅದು ಪುಣ್ಯಕ್ಕೆ ಒಂದು ಕೆಳಗೊಂದು ಪಿಕಪ್ ಇಲ್ಲ, ಅದನ್ನ ಕೆಳಗಿನ ಪಿಕಪ್ಪು ಪಾರ್ಲೇಜಿ ಬತ್ತಂದ್ರೆ ಅದಕ್ಕೋಸ್ಕರ ಯಾವುದೋ ಪುಣ್ಯ ನಮಗೆ ಫ್ಲೈಓವರ್ ಮೇಲೆ ಹೋಗಿ ಸಿಕ್ಕದ್ದು. ಮುಂದೆ ಯಾವ ರೀತಿ ಜಾಮ್ ಅಂತ ಗೊತ್ತಿಲ್ಲ. ಯಾವುದೋ ಇದು ಏನಂದ್ರೆ ಈ ಮಳೆ ಬಂದ್ರೆ ಒಂದು ಟೂ ವೀಲರ್ ಒಂದು ಕಾಟ ಇಲ್ಲ, ಹ್ಯಾಂಗೆ ಬೇಕಾದ್ರೆ ಸ್ವಲ್ಪ ಬೇಗ ಹೋಗ್ಬೋದು. ಎಷ್ಟು ಕಿಲೋಮೀಟ್ರ್ ಇತ್ತು ಇದು ಫ್ಲೈಓವರ್? ಎಷ್ಟು ಕಿಲೋಮೀಟ್ರ್ ಫ್ಲೈಓವರ್? 7-8 ಕಿಲೋಮೀಟ್ರ್ ಇತ್ತಲ್ಲ?
ಹಾ,
ಹಾಂ, 7-8 ಕಿಲೋಮೀಟ್ರ್ ಇತ್ತು ಫ್ಲೈಓವರ್. ರೈಟ್. ನಮಗೊಂದೇ ಬೆಂಗಳೂರ ಪಿಕಪ್ ಮಾಡೋದು ಒಂದೇ ತಲೆ ಬಿಸಿ, ಯಾಕಂದರೆ ಸಿಕ್ಕಾಪಟ್ಟೆ ಯಾವುದು ಟ್ರಾಫಿಕ್ ಜಾಮೇ. ಇಷ್ಟವರೆಗೆ ಒಂದು ಏನು ಒಂದು 7 ಗಂಟೆಗೆ ಚಂದಾಪುರದಿಂದ ಬಿಟ್ಟಿದ್ದು ಗಾಡಿ. ಈಗ ಟೈಮು 10:30 ಆಯ್ತು. ಎಲ್ಲ ಈ ಗೊರಗುಂಟೆಪಾಳ್ಯ ಪಾಸಾಪದಿಗೆ. ಯಾಕಂದ್ರೆ ಈ ಮತ್ತೆ ಹೊಸ ರೂಟ್ ಬಿಟ್ಟಿರಪ್ಪ ನಮಗೆ. ಮೊದಲೇ ತುಮಕೂರಿಂದ ತರೀಕೆರೆ ತೀರ್ಥಹಳ್ಳಿ ರೂಟಾಗ ಹೋಗ್ತಿತ್ತು ಬಸ್. ಈಗ ಚಿತ್ರದುರ್ಗ ಮತ್ತು ಇಲ್ಲಿ ಶಿವಮೊಗ್ಗ ಹೋಗಿ ತೀರ್ಥಹಳ್ಳಿಯಿಂದ ಕುಂದಾಪುರ ಬೈಂದೂರು ಹೋಯ್ತು ನಾವು. ಆದರೂ ರೋಡ್ ಚೆನ್ನಾಗಿದೆ, ಅದು ಸ್ವಲ್ಪ ಲಾಂಗ್ ಆಗುತ್ತೆ, ಆದರೆ ಬೇಗ ಹೋಗ್ಬೋದು. ಆದರೆ ತುಮಕೂರಿಂದ ತರೀಕೆರೆ ರೂಟಲ್ಲಾದರೆ ಬರೀ ಹಂಪಿಂದ ರಾಶಿ, ಗುಬ್ಬಿ ಇಲ್ಲ. ಅದೊಂದು ಸ್ವಲ್ಪ ಟೈಮ್ ಅಂದರೆ ಯಾವುದೋ ಟೈಮೆಲ್ಲ ಸೇಮ್ ರೀಚ್ ಆಗೋದು. ಅದು ಸ್ವಲ್ಪ ಇದ್ರಾಗೆ ಯಾವುದು ಶಿವಮೊಗ್ಗ ರೂಟ್ ಆದರೆ ಸಿಕ್ಕಾಪಟ್ಟೆ ಲಾಂಗ್ ಆಗುತ್ತೆ ಅಷ್ಟೇ. ಚಿತ್ರದುರ್ಗ ಹೋಗಿ ಶಿವಮೊಗ್ಗ ಹೋಗ್ಬೇಕು. ಪ್ಯಾಸೆಂಜರಿಗೆ ಕಾಲ್ ಮಾಡಿದ್ರೆ ಬ್ಯಾಡ್ದಿದ್ದೆಲ್ಲ ಹೇಳೋದು ಮಾರ, ಎಂತ ಎಂತ ಟೈಮ್ ಆಯ್ತು, ಟೈಮ್ ಆಯ್ತು, ನಿಮಗೆ ಟೈಮಿಗೆ ಸರಿ ಬರ್ತಾ ಇಲ್ಲ, ಸರಿ ಬರ್ತಾ ಇಲ್ಲ ಅಂತ ಕೇಳೋದು. ನಾವೆಂತ ಮಾಡೋದು, ನಮ್ಮ ಟ್ರಾಫಿಕಲ್ಲಿ ಹ್ಯಾಂಗೆ ತಗೋಬೇಡಿ. ದೊಡ್ಡ ಬಸ್ ಸಣ್ಣದಂತೂ ಸ್ಕೂಟ್ರ್ ಅಂತೂ ಅಲ್ಲ, 36 ಸೀಟಿನ ಬಸ್, ಹ್ಯಾಂಗೋ ಟ್ರಾಫಿಕ್ ಆಚೆ ಈಚೆ ಮಾಡ್ಕೊ ತಗೋಬಹುದು. ಇಷ್ಟುವರೆಗೆ ಬ್ಲ್ಯಾಕ್ ಇತ್ತು, ನಮ್ಮ ಡ್ರೈವರ್ ಅಣ್ಣ ಅದು ಒಂದು ಲೈಟ್ ಆನ್ ಮಾಡ್ರಿ, ಈಗ ಕರೆಕ್ಟ್ ತೋರಿದ್ರು. ಈಗ ಎಲ್ಲ ನಂದು ಸ್ವಲ್ಪ ಎಲ್ಲ ಸ್ಟೈಲ ಚೇಂಜ್ ಆಯ್ತು, ತಲೆ ಕೂದಲಿಲ್ಲ, ಸ್ವಲ್ಪ ಎಲ್ಲ ಬೋಳ್ಸ್ಕೊಂಡು ಗಡ್ಡ ಒಂದು ಬಿಟ್ಟಿದ್ದೀಗ, ಒಳ್ಳೆ ಟ್ರೆಂಡ್ ಆಗಿಬಿಟ್ಟಿತ್ತು ಸ್ನೇಹಿತರೆ.
ಆರು ಒಂಥರ ಜಾಲಿ ಎಂತ ಡ್ಯೂಟಿ ಡ್ಯೂಟಿ, ಮತ್ತು ಮನೆಗೆ ಯಾವ್ದು ಅಲುದು ಎಂತ ಟೆನ್ಷನ್ ಇಲ್ಲ. ಆರು ಏನೋ ನಾವು ಯಾವಾಗಲೂ ಯಾವಾಗಲೂ ಅಂದರೆ ಡೈಲಿ ಹೋತಾ ಬರ್ತಾರೆ, ನಮಗೇನು ಅಷ್ಟೇನು ಅನಿಸೋದಿಲ್ಲ ಟ್ರಾಫಿಕ್ ಎಲ್ಲ. ಆದರೆ ಮಧ್ಯ ಮಧ್ಯೆ ಈ ಪ್ಯಾಸೆಂಜರ್ ಏನು ತಿಂಗ್ಳಿಗೆ ಒಂದ್ಸಲ, 2 ತಿಂಗ್ಳಿಗೆ ಒಂದ್ಸಲ ಹಾಪರ್ ಇತ್ತು, ಅವರಿಗೆ ಟೈಮಿಂಗೇ ಮೇನ್. ಕೆಲವರು 15 ದಿವಸ ಮುಂಚೆ ರಿಪೋರ್ಟಿಂಗ್ ಕೊಟ್ಟರು ಬರ್ತಿಲ್ಲ, ನಾ ಅದೇ ಟೈಮಿಗೆ ಬರ್ತಂದ್ರೆ ಅದಕ್ಕೋಸ್ಕರ ಕೆಲವು ಟೈಮೆಲ್ಲ ಲೇಟ್ ಆಗುತ್ತೆ ನಾವು ಬಿಡೋದೆಲ್ಲ. ಹಾಂ, ಬರ್ತಾ ಬರ್ತಾ ಈಗ ಇಲ್ಲಿ ಪಾರ್ಲೆಜಿ ಟೋಲ್ ಹತ್ರ ಈಗ ಬಂದು ನೋಡಿ, ಪಾರ್ಲೆಜಿ ಟೋಲ್ ಬಂತು ಈಗ ಹತ್ರ. ಇದೊಂದು ಪಾರ್ಲೆಜಿ ಒಂದು ಪಾಸ್ ಆಯ್ತಂದರೆ ಸೀದಾ ಹೋಗ್ತಿರೋದೇ ಗಾಡಿ, ಮತ್ತು ಯಾವ ಟೆನ್ಷನ್ ಇಲ್ಲ. ಮತ್ತೆ ಪ್ಯಾಸೆಂಜರ್ ಕಾಲ್ ಮಾಡ್ತದೆ ಅಂತ ಇಲ್ಲ. ಈಗ ನೋಡಿ ಪಾರ್ಲೆಜಿ ಟೋಲ್ ಬಂದು ಕಣಿ. ಈ ಫ್ಲೈಓವರ್ ಎಂಡ್ ಆಫ್ ಮಾಡಿತ್ತು ಬರೀ ಪಾರ್ಲೆಜಿ ಹತ್ರ ಹೋಗೋದು ಮಳಿನೇ ಇಲ್ಲಲ್ಲ. ಹಾಂ, ಒಂದು 2 ಪಿಕಪ್ ಇತ್ತು ಪಾರ್ಲೆಜಿಗೆ, ಅದನ್ನು ಮಾಡ್ಕೊಂಬ ಆಮೇಲೆ ವಿಡಿಯೋ ಮಾಡ್ತೇನೆ ನಾನು. ನಮ್ಮ ಡ್ರೈವರಿಗೆ ಒಂದು ಪಾರ್ಲೆಜಿ ಟೋಲ್ ಹತ್ರ ಬಕ್ಕೊಂದು ಅಭ್ಯಾಸ ಇತ್ತು ಚಹಾ ಕುಡುದು ಅದಕ್ಕೆ. ಕಣಿ ಚಾ ಹತ್ರ ಬಂದ ಕಣಿ ಚಹಾ ಕೊಡೋದು. ಓ ನೋಡಿ ಪಾಪ ನಿದ್ದೆ ಬಿಟ್ಟು ಓಡಿಸ್ತಲ್ಲ, ಅದಕ್ಕೋಸ್ಕರ ನಮ್ಮ ನಿಮ್ಮ ಹೆಸರಂತವೇ?
ಫೇಸ್ಬುಕ್ ಅಲ್ಲಿ ಹಾಕ್ಬಿಡಿ ನೀವು.
ಹೆಸರು ಹೇಳಿ ಓಯ್.
ಏ ಇಲ್ಲ ಮಾರಾಯ.
ಡೋರಾಗೋ ಒಂದು 2 ಪಿಕಪ್ ಇತ್ತು ತುಮಕೂರಿಗೆ.
ಟೈಮ್ ವೇಸ್ಟ್ ಹಪ್ಕಾಗ.
ಹಾಂ, ಟೈಮ್ ಎಷ್ಟು ಹಬ್ಕಾಗ. ನಮ್ದೊಂದು ಅಭ್ಯಾಸ ಇರೋದು ಒಂದೇ, ಸಾಮ ಊಟ ಮಾಡೋದಷ್ಟೇ, ಮತ್ತೆಂತಿಲ್ಲ, ಮತ್ತೆ ಯಾವುದು ಅಭ್ಯಾಸ ಇಲ್ಲ ನಮ್ದೆಲ್ಲ. ಓಕೆ ಸ್ನೇಹಿತರೆ, ಈಗ ಬೆಂಗಳೂರಿಂದ ಹೋಗೋರು ಮಳೆ ಎಲ್ಲ ಕಂಡೆ ಅಲ್ಲ, ಅದೇ ರೀತಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. Thank you.